ನೋಡ್ತೇವೆ. ಆದ್ರೆ ಹಿಂದೂ ಸಮಾಜದ ಮೇಲೆ ನೀವು ಈ ರೀತಿ ಮಾತುಗಳನ್ನು ಆಡ್ತಾ ಬಂದ್ರೆ ನಿಮಗೆ ಎಲ್ಲಿ ಶಸ್ತ್ರ ಪೂಜೆಯನ್ನ ಮಾಡಿಸ್ಬೇಕೋ ಖಂಡಿತ ಅದೇ ಭಾಷೆಯಲ್ಲಿ ಶಸ್ತ್ರದ ಮೂಲಕ ಉತ್ತರ ಕೊಡುವಂತ ಕೆಲಸಗಳನ್ನ ಸಹ ನಾವು ಮಾಡ್ತೇವೆ. ನಿಮ್ಮ ಪ್ರಿಯಾಂಕರ್ಗೆ ಮೊನ್ನೆ ತನಕ ಹೇಳ್ತಾ ಇದ್ದ, ಪಾಕಿಸ್ತಾನದಿಂದ ಬನ್ನುವಂತ ಮಾತುಗಳನ್ನ ಅವನ ಹಿಂಬಾಲಕರು ಯಾರು ಅಸೆಂಬ್ಲಿ ಒಳಗೆ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಿನ್ನೆ ಮೊನ್ನೆ ತಾನೇ FSL forensic report ಬಂದಿದೆ. ಫೊರೆನ್ಸಿಕ್ ರಿಪೋರ್ಟ್ ಅಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಏನ್ ಕ್ಯಾಪ್ಚರ್ ಮಾಡಿದ್ದಾರೆ, ಅದರಲ್ಲಿ ಖಡಕ್ ಆಗಿ ಅವ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆ ಕೂಗಿದ್ದಾನೆ ಅನ್ನುವಂತ ಮಾತು ಬಂದಿದೆ. ಒಬ್ಬ ಕಾಂಗ್ರೆಸ್ ಉಸಿರೆತ್ತುವುದಿಲ್ಲ. ಉತ್ತರ ಕೊಡಿ, ಅಟ್ಲೀಸ್ಟ್ ಉತ್ತರವನ್ನಾದ್ರೂ ಕೊಡಿ. ಹೌದು, ಹೇಳಿದ್ದು ಹೌದು, ಅವ್ರ ಮೇಲೆ ಆಕ್ಷನ್ ಅನ್ನ ತೆಗಿತೇವೆ ಅನ್ನುವಂತ ಮಾತನಾಡಿದ್ರು ಆಡಿ. ಆ ಮಾತನಾಡುವ ಶಕ್ತಿ ನಿಮ್ಮ ಹತ್ರ ಇಲ್ಲ. ಈಗ ನೀವು ಅಸೆಂಬ್ಲಿಯನ್ನು ಬಿಟ್ಟು ಪಾರ್ಲಿಮೆಂಟಿಗೆ ಹೋಗಿ ಅಲ್ಲ ಸಲ್ಲದ ಮಾತುಗಳನ್ನ ಆಡಿದ್ರು. ನಾನು ನೋಡಿದೆ, ರಾಹುಲ್ ಗಾಂಧಿ ಮಹಾಶಿವನ ಫೋಟೋವನ್ನು ಹಿಡ್ಕೊಂಡು ನಿಂತಿದ್ದ. ಏನೋ ಒಂದು ಬಾಯಿ ಬಂದಾಗ ಎಕ್ಸ್ಪ್ಲೇಷನ್ ಕೊಡ್ತಾನೆ. ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ, ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ, ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ. ಈ ಹುಚ್ಚನಿಗೆ ಗೊತ್ತಿಲ್ಲ, ಮೂರನೇ ಕಣ್ಣನ್ನು ಬಿಟ್ರೆ ಸುಟ್ಟು ಬೂದಿ ಆಗ್ತಾನೆ ಅನ್ನುವಂತ ವಿಷಯ ಇವನಿಗೆ ಗೊತ್ತಿಲ್ಲ. ಇವ ಬಾಯಿ ಬಂದಾಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಭಯ ಹಸ್ತವನ್ನ ತೋರಿಸ್ಕೊಂಡು ಅದ್ರ ಬಗ್ಗೆ ಏನೋ ಮಾತಾಡಿದ. ಅದು ಹಾಗೆ ಅದು ಇದೆ, ನಾನು ಅದನ್ನ ಡೆಪ್ತ್ ಆಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ವಿಷಯ ಇಷ್ಟೇ, ಹಿಂದೂ ವಿರೋಧಿ ನೀತಿಯನ್ನ ಅವ ನನ್ನಲ್ಲಿ ಅಳವಡಿಸ್ಕೊಂಡಿದ್ದಾನೆ. ಅವ ಕೇರಳಕ್ಕೆ ಬಂದಾಗ ಸೆಕ್ಯುಲರ್, ತಮಿಳುನಾಡಿಗೆ ಹೋದಾಗ ಅವ ನಾಸ್ತಿಕನಾಗ್ತಾನೆ. ನೀವು ನೋಡಿಬೇಕಾದ್ರೆ ಗುಜರಾತ್ ಆ ಸೈಡ್ ಎಲ್ಲ ಹೋದಾಗ ಅವ ಶಿವಭಕ್ತನಾಗ್ತಾನೆ. ಅವ ನಾರ್ತ್ ಈಸ್ಟ್ಗೆ ಹೋದಾಗ ಅವ ಕ್ಯಾಥಲಿಕ್ ಆಗ್ತಾನೆ. ಅವನಂತ ದೊಡ್ಡ ಅವನಿಗೆ ಏನು ಹೇಳೋದ ಶಬ್ದ ಎಲ್ಲ ಕೆಲವೆಲ್ಲ ಬರ್ತಾ ಉಂಟು ಮನಸ್ಸಿಗೆ. ತುಂಬಾ ಜನ ಇದ್ದಾರೆ, ಹೇಳ್ರೆ ಒಳ್ಳೇದಾಗ್ಲಿಕ್ಕಿಲ್ಲ. ನೀವು ಮನಸ್ಸಲ್ಲೇ ನೆನ್ಸ್ಕೊಳ್ಳಿ, ಅವನಿಗೆ ಯಾವ ರೀತಿ ನಾವು ಯಾವ ಶಬ್ದಗಳ ಪ್ರಯೋಗದ ಮೂಲಕ ಅವನನ್ನ ಸಂಬೋಧಿಸಬಹುದು ಅನ್ನೋದಂತ ನೀವೇ ನೆನ್ಸ್ಕೊಂಡು ಸ್ವಲ್ಪ ಎರಡು ಶಾಪ ಹಾಕಿದ್ರು ತೊಂದರೆ ಇಲ್ಲ. ಅಂತ ದೊಡ್ಡ ಹುಚ್ಚ ರಾಹುಲ್ ಗಾಂಧಿ. ನಾನು ಹಿಂದೂ ಸಮಾಜಕ್ಕೆ ಪತ್ರಿಕಾ ಮಾಧ್ಯಮದ ಮಿತ್ರರಿದ್ದಾರೆ, ರಾಜಕೀಯ ಇದ್ದದ್ದೇ. ಈ ರೀತಿಯ ವ್ಯಕ್ತಿಗಳನ್ನ ನಾವು ಹಾಲೆರೆದು ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ 10-15 ವರ್ಷಗಳ ನಂತರ, 10-15 ವರ್ಷಗಳ ನಂತರ ಹಿಂದೂಗಳು ಮನೆಯಿಂದ ಹೊರಗೆ ಕಾಲು ಇಡ್ಲಿಕ್ಕೆ ಆಗದಂತ ಪರಿಸ್ಥಿತಿಯನ್ನ ಈ ಕಾಂಗ್ರೆಸ್ ನಾಯಕರು ಖಂಡಿತ ತರ್ತಾರೆ. ಆಗ ಕಾಂಗ್ರೆಸ್ ನಲ್ಲಿರುವಂತ ಹಿಂದೂಗಳಿಗೆ ನೆನಪಾಗ್ತದೆ, ಬಜರಂಗದಳ ಬೇಕು, ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಬೇಕು ಅನ್ನುವುದನ್ನ ಈ ಹಿಂದೂ ನಾಯಕರು ಯಾರು ಕಾಂಗ್ರೆಸ್ ನಲ್ಲಿದ್ದಾರೆ ಅವ್ರಿಗೆ ಗೊತ್ತಾಗ್ತದೆ.
ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೇನೆ ನಾವು, ನಿಮ್ಮ ಮೊಮ್ಮ ಮಕ್ಕಳಿಗಾಗಿ ಮೊಮ್ಮಕ್ಕಳಿಗಾಗಿ ಆದ್ರೂ ಸಹ ಹಿಂದೂ ಸಮಾಜದ ವಿರುದ್ಧ ಮಾತಾಡುವಂತ ಇಂಥ ವ್ಯಕ್ತಿಗಳಿಗೆ ಮಣೆ ಹಾಕಬೇಡಿ. ಖಂಡಿತ ನಿಮ್ಮ ಕುತ್ತಿಗೆಗೆ ಮುಂದೆ ಬರ್ತದೆ. ಕೇರಳದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಹಿಂದೂ ನಾಯಕರು, ಕಾಂಗ್ರೆಸ್ ಅಲ್ಲಿರುವಂತಹ ಹಿಂದೂ ನಾಯಕರು ನಮ್ಮ ಮನೆ ಹೆಣ್ಮಕ್ಳನ್ನ ಈ ಜಿಹಾದಿ ಶಕ್ತಿಗಳು ತೆಗೆದುಕೊಂಡು ಹೋಗುವಂತ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಜರಂಗ ದಳದ ಕಾರ್ಯಕರ್ತರ ಹತ್ರ ಬಂದು ಹೇಳ್ತಾ ಇದ್ದಾರೆ, ಕಾಪಾಡಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿದ್ದಾರೆ, ಏನಾದ್ರೂ ಮಾಡಿ ವಾಪಸ್ ತನ್ನಿ ಅನ್ನುವಂತ ಮಾತನ್ನ ಹೇಳುವಂತ ಪರಿಸ್ಥಿತಿ ಕೇರಳದಲ್ಲಿ ಬಂದಿದೆ. ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಅದಕ್ಕೆ ಆಸ್ಪದ ಕೊಡುವುದಿಲ್ಲ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಒಂದೇ ಸಮಸ್ಯೆ ಅಲ್ಲ, ಈ ರಾಹುಲ್ ಅನ್ನುವಂತ ವ್ಯಕ್ತಿ ಇಡೀ ಭಾರತ ದೇಶದ ಸಮಸ್ಯೆ. ಖಂಡಿತ ಅವನಿಗೆ ಸರಿಯಾದ ಬುದ್ಧಿಯನ್ನ ನಾನು ಹೇಳಿದ ಹಾಗೆ ಒಂದೇ ಪಾರ್ಲಿಮೆಂಟಿನ ಒಳಗೆ ಒಂದು ಬಾಗಿಲಾಕಿ ಎರಡು ಕೆಪದಟ್ಟಿಗೆ ಇಟ್ರೆ ಒಂದು ಸರಿ ಆಗ್ಬೋದೇನೋ. ಇಲ್ಲಿದ್ರೆ ಅವ ಈಚೆಗಡೆ ಬಂದ್ರೆ ನಾವು ಏನಾದ್ರೂ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಈಗ ಯಾರಾದ್ರೂ ಪುಂಡ್ರು ಯಾರಾದ್ರೂ ಕಾಂಗ್ರೆಸ್ ಅವರಿದ್ರೆ ಹೇಳ್ತಾರೆ, ಆರ್ ಭರತ್ ಶೆಟ್ಟಿ ಥ್ರೆಟ್ ಕೊರಿಯರ್ ಮಾರ ಮಿತ್ತೊಂದು ಕೇಸ್ ಮಾಡ್ಲಿ ಅಂತ. ಇವರೆಲ್ಲ ಕೇಸ್ ಇಲ್ಲ, ಹರೀಶ್ ಇಲ್ಲ ಇವತ್ತು, ಇವ್ರ ಮೇಲೆ ಕೇಸ್ ಇದೆ, ಇವ್ರು ಫ್ರೆಶ್ ಇದ್ದಾರೆ, ಇನ್ನು ಕೇಸ್ ಹಾಕ್ತಾರೆ. ನಮ್ಮ ಮೇಲೆ ಕೇಸ್ ಆಗಿದೆ, ಇವರೆಲ್ಲರ ಮೇಲೆ ಸಹ ಕೇಸ್ ಆಗಿದೆ, ಸಣ್ಣ ಕೇಸ್ ಹಾಗೆ ಆಗಿದೆ. ಇವತ್ತು ಹೇಳಿದ್ರು ಪ್ರತಿಕೃತಿಯನ್ನ ದಹನ ಮಾಡಬೇಕು ಅನ್ನುವಂತ ಮಾತುಗಳನ್ನ ಈ ಯುವಕರು ಮಾತಾಡ್ತಾ ಇದ್ರು. ಪೊಲೀಸಿಂದ ಎಲ್ಲರಿಗೆ ಫೋನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಪ್ರತಿಕೃತಿ ದಹನ ಮಾಡಿ ಕಾಪಾಡಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿದ್ದಾರೆ, ಏನಾದ್ರೂ ಮಾಡಿ ವಾಪಸ್ ತನ್ನಿ ಅನ್ನುವಂತ ಮಾತನ್ನ ಹೇಳುವಂತ ಪರಿಸ್ಥಿತಿ ಕೇರಳದಲ್ಲಿ ಬಂದಿದೆ. ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಅದಕ್ಕೆ ಆಸ್ಪದ ಕೊಡುವುದಿಲ್ಲ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಒಂದೇ ಸಮಸ್ಯೆ ಅಲ್ಲ, ಈ ರಾಹುಲ್ ಅನ್ನುವಂತ ವ್ಯಕ್ತಿ ಇಡೀ ಭಾರತ ದೇಶದ ಸಮಸ್ಯೆ. ಖಂಡಿತ ಅವನಿಗೆ ಸರಿಯಾದ ಬುದ್ಧಿಯನ್ನ ನಾನು ಹೇಳಿದ ಹಾಗೆ ಒಂದೇ ಪಾರ್ಲಿಮೆಂಟಿನ ಒಳಗೆ ಒಂದು ಬಾಗಿಲಾಕಿ ಎರಡು ಕೆಪದಟ್ಟಿಗೆ ಇಟ್ರೆ ಒಂದು ಸರಿ ಆಗ್ಬೋದೇನೋ. ಇಲ್ಲಿದ್ರೆ ಅವ ಈಚೆಗಡೆ ಬಂದ್ರೆ ನಾವು ಏನಾದ್ರೂ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಈಗ ಯಾರಾದ್ರೂ ಪುಂಡ್ರು ಯಾರಾದ್ರೂ ಕಾಂಗ್ರೆಸ್ ಅವರಿದ್ರೆ ಹೇಳ್ತಾರೆ, ಆರ್ ಭರತ್ ಶೆಟ್ಟಿ ಥ್ರೆಟ್ ಕೊರಿಯರ್ ಮಾರ ಮಿತ್ತೊಂದು ಕೇಸ್ ಮಾಡ್ಲಿ ಅಂತ. ಇವರೆಲ್ಲ ಕೇಸ್ ಇಲ್ಲ, ಹರೀಶ್ ಇಲ್ಲ ಇವತ್ತು, ಇವ್ರ ಮೇಲೆ ಕೇಸ್ ಇದೆ, ಇವ್ರು ಫ್ರೆಶ್ ಇದ್ದಾರೆ, ಇನ್ನು ಕೇಸ್ ಹಾಕ್ತಾರೆ. ನಮ್ಮ ಮೇಲೆ ಕೇಸ್ ಆಗಿದೆ, ಇವರೆಲ್ಲರ ಮೇಲೆ ಸಹ ಕೇಸ್ ಆಗಿದೆ, ಸಣ್ಣ ಕೇಸ್ ಹಾಗೆ ಆಗಿದೆ. ಇವತ್ತು ಹೇಳಿದ್ರು ಪ್ರತಿಕೃತಿಯನ್ನ ದಹನ ಮಾಡಬೇಕು ಅನ್ನುವಂತ ಮಾತುಗಳನ್ನ ಈ ಯುವಕರು ಮಾತಾಡ್ತಾ ಇದ್ರು. ಪೊಲೀಸಿಂದ ಎಲ್ಲರಿಗೆ ಫೋನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಪ್ರತಿಕೃತಿ ದಹನ ಮಾಡಬೇಡಿ, ನಮ್ಮನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ಬೇರೆ ಬೇರೆ ಊರಿಗೆ ಕಳಿಸ್ತಾರೆ. ರಾಹುಲ್ ಗಾಂಧಿಯ ಪ್ರತಿಕೃತಿಯನ್ನ ದಹನ ಮಾಡಿದ್ರೆ ಇವರನ್ನೆಲ್ಲ ಬೇರೆ ಬೇರೆ ಕಳಿಸ್ತಾರಂತ ಇವ್ರು. ಅಷ್ಟು ಹೆದರಿಕೆಯ ವಾತಾವರಣ ಕಾಂಗ್ರೆಸ್ ಸರ್ಕಾರ ಪೊಲೀಸ್ನರ ಮನಸ್ಸಲ್ಲಿ ಸಹ ಮೂಡಿಸಿದೆ. ಬಹುಶಃ ಇನ್ನು ಒಂದು ತಿಂಗಳಾದ್ರೆ ಪೊಲೀಸ್ನವರು ನಮ್ಮೊಟ್ಟಿಗೆ ಪ್ರತಿಭಟನೆಗೆ ಬರ್ತಾರೆ. ಸಂಬಳ ಬಿಟ್ಟೋ ಇಲ್ಲೋ ಗೊತ್ತಿಲ್ಲ ನನಗೆ. 2 ತಿಂಗಳಷ್ಟೇ ನಿಮ್ಗೆ ಇನ್ನು ಮುಂದೆ ಸಂಬಳ ಸಿಕ್ಕುದಿಲ್ಲ ಯಾರಿಗೆ ಸಹ, ದುಡ್ಡಿಲ್ಲ ಸರ್ಕಾರದ ಹತ್ರ. ನೀವು ಸಹ ನಮ್ಮೊಂದಿಗೆ ಪ್ರತಿಭಟನೆ ಈ ಸೈಡ್ ಬರ್ಲೇಬೇಕಾಗ್ತದೆ ಅಂತ ಮಾತನ್ನು ಹೇಳ್ತಾ, ಈ ಹಿಂದೂ ವಿರೋಧಿ ರಾಹುಲ್ ಗಾಂಧಿಯ ಶಬ್ದಗಳೇನಿದೆ, ಅವ ಏನೇ ಹೇಳಿ ಅದು ಹೇಳಿದ ಮೇಲೆ ಅವನು ಬೇರೆ ಬೇರೆ ರೀತಿಯಲ್ಲಿ ತಪ್ಪಿಸ್ಲಿಕ್ಕೆ ನೋಡ್ತಾ ಇದ್ದಾನೆ. ಆದ್ರೆ ಪಾರ್ಲಿಮೆಂಟ್ ಅಲ್ಲಿ ಶಿವನ ಫೋಟೋವನ್ನು ಹಿಡಿದು ಬಾಯಿ ಬಂದಾಗೆ ಮಾತಾಡುವ, ಬಾಯಿಗೆ ಬಂದಾಗೆ ಬೊಗಳುವಂತ ಇವನ ಕೆಲಸ ಏನಿದೆ, ಇವನ ಧೈರ್ಯ ಏನಿದೆ, ಅದಕ್ಕೆ ಶಕ್ತಿ ತುಂಬುವುದು ಸಾರ್ವರ್ಕರ್ ಹೇಳಿದಂತ ಮಾತು ನೆನಪಾಗ್ತದೆ. ನನಗೆ ಮುಸಲ್ಮಾನರನ್ನ ಕಂಡ್ರೆ ಭಯ ಇಲ್ಲ, ಬ್ರಿಟಿಷರ ಮೇಲೆ ಕಂಡ್ರೆ ಭಯ ಇಲ್ಲ. ನನಗೆ ಭಯ ಇರುವುದು ಹಿಂದೂ ಸಮಾಜದಲ್ಲಿರುವಂತ ಹಿಂದೂಗಳು ಯಾರು ಹಿಂದೂ ವಿರೋಧಿ ಕೆಲಸಗಳನ್ನ ಮಾಡ್ತಾರೆ ಅವರನ್ನು ನೋಡಿದ್ರೆ ಭಯ ಆಗ್ತದೆ ಅನ್ನುವಂತ ಮಾತನ್ನ ಸಾವರ್ಕರ್ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ನಲ್ಲಿರುವಂತ ಹಿಂದೂಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ನೀವು ರಾಜಕೀಯ ಮಾಡಿ ಅಂತ ಇಂತಹ ಮಾತುಗಳನ್ನ ಆಡುವಂತ ಶಕ್ತಿಗಳಿಗೆ ಖಂಡಿತ ಪ್ರೋತ್ಸಾಹ ಕೊಡುವಂತ ಕೆಲಸಗಳನ್ನ ಮಾಡಬೇಡಿ ಅನ್ನುವಂತ ಮಾತೊಂದಿಗೆ ಈ ಪ್ರತಿಭಟನೆ ಒಂದು ರಾಜಕೀಯ ಪ್ರತಿಭಟನೆ ಖಂಡಿತ ಅಲ್ಲ, ರಾಜಕೀಯ ಪಕ್ಷದ ಮಾಡಿದಂತ ಪ್ರತಿಭಟನೆ ಖಂಡಿತ ಹೌದು. ಆದ್ರೆ ಇಡೀ ಹಿಂದೂ ಸಮಾಜಕ್ಕೆ ಎಚ್ಚರ ಗಂಟೆ ಕೊಡುವಂತ ಒಂದು ಪ್ರತಿಭಟನೆ. ಎಲ್ಲಾ ಹಿಂದೂಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಖಂಡಿತ ದಯವಿಟ್ಟು ನೀವು ಯೋಚನೆಗಳನ್ನ ಮಾಡಿ. ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೆಯಲ್ಲಿರುವಂತ ಹೆಣ್ಮಕ್ಳು ನಮ್ಮ ದನಗಳನ್ನ ಹೇಗೆ ಕೊಂಡೊಯ್ತಾ ಇದ್ದಾರೆ, ಇನ್ನು ಮನೆ ಮಕ್ಕಳನ್ನ ಕೊಲ್ಲುವಂತ ಪ್ರವೇಶ ಸಹ ಈ ವ್ಯಕ್ತಿಯಿಂದ ಖಂಡಿತ ಆಗ್ತದೆ ಅನ್ನುವಂತ ಮಾತೊಂದಿಗೆ ನಿಮಗೆಲ್ಲರಿಗೂ ಸಹ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀರಿ. ಇದನ್ನು ಇಲ್ಲಿಗೆ ಮುಗಿಸಬೇಡಿ, ಈ ಪ್ರತಿಭಟನೆಯನ್ನ ಇಲ್ಲಿಗೆ ಮುಗಿಸಬೇಡಿ. ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನೀವು ಯಾವ್ಯಾವರಿಗೆ ಯಾವ ರೀತಿಯ ಮೆಸೇಜ್ ಅನ್ನ ಕೊಡಬೇಕು ಆ ರೀತಿಯ ಮೆಸೇಜ್ಗಳನ್ನ ನೀವು ಕೊಡುವಂತ ಕೆಲಸ ಸಹ ಮಾಡಿ. ಇದು ಹಿಂದೂ ಸಮಾಜದ ಅಳಿವು ಉಳಿವಿನ ಪ್ರಶ್ನೆ. ಈ ವ್ಯಕ್ತಿ ಮೊದಲು ಹೆಜ್ಜೆ ಇಟ್ಟಿದ್ದಾನಷ್ಟೇ. ಇವನನ್ನು ಬಿಟ್ರೆ ಒಂದು ವೇಳೆ ಕಾಂಗ್ರೆಸ್ನ ಪಾರ್ಲಿಮೆಂಟ್ ನಲ್ಲಿ ಕಾಂಗ್ರೆಸ್ನ ಸರ್ಕಾರ ಇರ್ತಿದ್ರೆ ಬೇಡದಿಂದ ಆಕ್ಟ್ ಗಳನ್ನ ತಂದು ಬಹುಶಃ 10 ವರ್ಷದಲ್ಲಿ ಹಿಂದೂಗಳನ್ನ ಫಿನಿಶ್ ಮಾಡುವಂತ ಕೆಲಸ ಈ ವ್ಯಕ್ತಿ ಮಾಡುವಂತ ಸಾಧ್ಯತೆ ಖಂಡಿತ ಇದೆ. ಇದು ಖಾಲಿ ಪುನೊಮ್ಮೆ ಹೇಳ್ತಾ ಇದ್ದೇನೆ, ರಾಜಕೀಯ ಭಾಷಣ ಅಲ್ಲ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ಈಗ ಹಿಂದೂ ಎಚ್ಚೆತ್ಕೊಳ್ಬೇಕಂತ ಅವಶ್ಯಕತೆ ಖಂಡಿತ ಇದೆ. ನಾವೆಲ್ಲ ಸಹ ಸೇರಿ ದೊಡ್ಡದಾದ ರೀತಿಯಲ್ಲಿ ಈ ಒಂದು ವಿಷಯವನ್ನ ಮುಂದೆ ತೆಗೆದುಕೊಂಡು ಹೋಗುವ. ಇದು ರಾಹುಲ್ ಗಾಂಧಿಯ ವಿರುದ್ಧ ಮಾತ್ರ ಅಲ್ಲ, ಹಿಂದೂ ವಿರೋಧಿ ಮನಸ್ಥಿತಿ ಇರುವಂತ ಪ್ರತಿಯೊಬ್ಬ ವ್ಯಕ್ತಿಯ ವಿರುದ್ಧ ಅನ್ನುವಂತ ಮಾತನ್ನ ನಿಮ್ಮ ಮುಂದೆ ಇಡ್ತಾ, ಈ ದೇಶದಲ್ಲಿ ಎಮರ್ಜೆನ್ಸಿ ಟೈಮ್ ನಲ್ಲಿ ಸೆಕ್ಯುಲರ್ ಅನ್ನುವಂತ ಪದವನ್ನ ಕಾನ್ಸ್ಟಿಟ್ಯೂಷನ್ಗೆ ತಂದ್ರು. ಇವನ ಅಜ್ಜಿ ಇಂದಿರಾ ಗಾಂಧಿ, ಇವನ ಅಜ್ಜಿ ಇಂದಿರಾ ಆ ಮಾತನ್ನ ತಂದು, ಆ ಶಬ್ದವನ್ನ ತಂದ್ರು. ಸೆಕ್ಯುಲರ್ ಭಾರತ ದೇಶ ಜಾತ್ಯತೀತವಾಗಿ ಇನ್ನು ಉಳಿದಿದ್ದಲ್ಲಿ ಅದು ಯಾಕಂದ್ರೆ ಹಿಂದೂಗಳು ಇಲ್ಲಿ ಬಹುಸಂಖ್ಯರಾದ ಕಾರಣಕ್ಕಾಗಿ ವಿನ ನಿನ್ನಜ್ಜಿ ಸೆಕ್ಯುಲರ್ ಪದವನ್ನ ಸೇರಿಸೋದಕ್ಕಾಗಿ ಅಲ್ಲ ಅನ್ನುವಂತ ಮಾತೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್.